Jai Anjaneya, welcome to Mahabala Studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಸೀತಾರಾಮ್ ಪೂಜೆ ಬಗ್ಗೆ ಅಜಿತ್ ಭೂಮಿ ಡಿಸ್ಕಸ್ ಮಾಡ್ತಿರ್ತಾರೆ. ಪೂಜೆಗೆ ಕೂತಿಲ್ಲ ಅಂದರೆ ಸಂಗೀತಗೆ ಬೇಜಾರಾಗುತ್ತೆ, ಬಟ್ ಏನು ಮಾಡೋದು ಅಂತ ಭೂಮಿ ಕೇಳ್ತಿರ್ತಾಳೆ. 3 ಗಂಟೆ ಕಟ್ಟಲ್ಲ, 2 ಗಂಟೆ ಕಟ್ಟಿದ್ರೆ ಆಗುತ್ತೆ, ಸೊ ಪೂಜೆ ಮಾಡ್ದಂಗೂ ಆಯಿತು, ಫೇಕ್ ಮದುವೆ ಆದಂಗೂ ಆಯಿತು ಅಂತ ಅಜಿತ್ ಐಡಿಯಾ ಕೊಡ್ತಾನೆ. ನೆಕ್ಸ್ಟ್ ಭೂಮಿ ಇರೋ ರೂಮ್ಗೆ ಅಂಜು ಅಪೇಕ್ಷಾ ಎಳ್ನೀರು ತಗೊಂಡು ಹೋಗ್ತಾರೆ. ಭೂಮಿಗೆ ಡೌಟ್ ಬರುತ್ತೆ, ಇದನ್ನ ದೇವಿಯನ್ನೇ ಕೊಟ್ಟು ಕಳಿಸಿರೋದು, ದೇವಿಯನಿ ಮೇಲೆ ನಂಬಿಕೆ ಇಲ್ವಾ ಅಂತ ಅಂಜು ಕೇಳ್ತಾಳೆ. ಭೂಮಿ ಎಳ್ನೀರು ಕುಡಿದು ನಿದ್ದೆ ಮಾಡ್ತಾಳೆ. ಭೂಮಿ ಪ್ಲೇಸ್ಗೆ ಕೂರೋದಕ್ಕೆ ಅಂತ ಅಂಜನಾ ಹೋಗ್ತಿರ್ತಾಳೆ. ಆವಾಗ ಅಶ್ವಿನಿ ಎಂಟ್ರಿ ಕೊಟ್ಟು ಅಂಜನಾ ಭೂಮಿ ಅಂತ ತಿಳ್ಕೊಂಡು ರೂಮಲ್ಲಿ ಲಾಕ್ ಮಾಡ್ತಾಳೆ. ಭೂಮಿ ಅಂತ ತಿಳ್ಕೊಂಡು ಅಶ್ವಿನಿನ ಸಂಗೀತ ಕರ್ಕೊಂಡು ಬರ್ತಾಳೆ. ಇಲ್ಲಿ ಕೂತಿರೋದು ಭೂಮಿ ಅಲ್ಲ ಅಂತ ಅಜಿತ್ ಹೇಳ್ತಿರ್ತಾನೆ. ಸತ್ಯಕ್ಕೂ ಡೌಟ್ ಸ್ಟಾರ್ಟ್ ಆಗುತ್ತೆ. ಫೈನಲಿ ಅಜಿತ್ ತಾಳಿ ಕಟ್ತಾನೆ. ಬಟ್ ಅಶ್ವಿನಿನ ರೀಪ್ಲೇಸ್ ಮಾಡಿ ವಾಪಸ್ ಭೂಮಿ ಬರೋ ಥರ ಹೇಗೆ ಮಾಡಿದ್ರು ಅನ್ನೋದೇ ಸಸ್ಪೆನ್ಸ್ ಆಗಿದೆ. ಅಶ್ವಿನಿ ಲಾಕ್ ಆಗಿದ್ದಕ್ಕೆ ಅಜಿತ್ಗೆ ಇನ್ನೊಂದು ಪ್ರೂಫ್ ಸಿಕ್ತು. ಬಟ್ ಭೂಮಿ ಅನ್ಕಾನ್ಷಿಯಸ್ ಆಗಿದ್ಲು. ಪೂಜೆ ನಿಲ್ಬಾರ್ದು ಅಂತ ರೀಸನ್ ಹೇಳ್ಕೊಂಡು ಅಶ್ವಿನಿ ಎಸ್ಕೇಪ್ ಆಗೋ ಚಾನ್ಸಸ್ ಇದೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studioನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.